ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎರಡು ನಿಮಿಷ ಎರಡು ನಿಮಿಷ ಹೋಯ್ತೇನೆ. ಆ ಸೈಡ್ ನೋಡ್ತಾರಲ್ಲ ಮುಂದೆ.
ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅವರೊಟ್ಟಿಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಬರ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉನ್ನತ ಶಿಕ್ಷಣ ಸಚಿವರು ಮತ್ತೆ ಜೊತೆಗಿರುವಂತಹ ಎಲ್ಲ ಕಾಲೇಜು ಹಾಗೂ ಕಲಾಸಕ್ತರು, ಕಲಾವಿದರು, ನಗರದ ಎಲ್ಲ ಕಲಾವಿದರ ಪರವಾಗಿ, ಕಲಾಸಕ್ತರ ಪರವಾಗಿ ಅವರನ್ನ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಚಿತ್ರಕಲಾ ಪರಿಷತ್ತು ಎರಡು ಸಾವಿರದ ಮೂರನೇ ಇಸ್ವಿಯಿಂದ ಪ್ರಾರಂಭ ಮಾಡಿ ಬಹುತೇಕ ಎಲ್ಲ ಪ್ರದೇಶಗಳಿಂದ ಕಲಾವಿದರು ಬಂದು ವರ್ಷದ ಮೊದಲನೇ ಭಾನುವಾರ ಬೆಳಗಿನಿಂದ ಸಂಜೆವರೆಗೆ ಕುಮಾರಕೃಪಾ ಭಾಗವಹಿಸಿರ್ತಕ್ಕಂಥದ್ದನ್ನ ನಾವು ಈಗ ಗಮನಿಸ್ತಾ ಇದ್ದೇವೆ. ಅವರು ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರನ್ನೂ ಕೂಡ ನಾನು ಸ್ವಾಗತ ಮಾಡ್ತೇನೆ. ಚಿತ್ರಕಲಾ ಪರಿಷತ್ತಿನ ಇವತ್ತು ಬೀದರ್ನಿಂದ ಹಿಡಿದು ಮಂಗಳೂರಿನವರೆಗೂ ಕಲಾವಿದರುಗಳೆಲ್ಲ ಬಂದು ಭಾಗವಹಿಸಿದ್ದಾರೆ. ಭಾಗವಹಿಸಿರ್ತಕ್ಕಂಥ ಸಾವಿರದ ಐನೂರ ಮೂವತ್ತೆರಡು ಕಲಾ ಕೆಳಗೂ ಬರಿಬೋದು, ಪರವಾಗಿಲ್ಲ. ಅತ್ಯಂತ ಸಂತಸದಿಂದ ಮುಖ್ಯಮಂತ್ರಿಗಳು ಆ ಕ್ಯಾನ್ವಾಸ್ ಮೇಲೆ
ನಡೀತದೆ ಅಂತಕ್ಕಂಥದ್ದು ಯಾರು ಊಹಿಸಲಿಲ್ಲ. ವರ್ಷದಿಂದ ವರ್ಷಕ್ಕೆ ಹೆಚ್ಚು ಇಡೀ ದೇಶದಾದ್ಯಂತ ಹೆಚ್ಚು ಜನರನ್ನು ಆಕರ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು. ಇದಕ್ಕಿಂತ ಒಂದು ಒಳ್ಳೆ ಉತ್ತಮವಾದಂಥ ಬಹುಶಃ ಕಲಾವಿದರನ್ನ ಗುರುತಿಸ್ತಕ್ಕಂಥದ್ದಕ್ಕೆ ವೇದಿಕೆ ಇನ್ಯಾವುದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಒಂದು ಕೆಲಸವನ್ನ, ಅತ್ಯುತ್ತಮವಾದಂಥ ಕೆಲಸವನ್ನ ಮಾನ್ಯ ಬಿ ಎಲ್ ಶಂಕರ್ ಅವರು ಮತ್ತು ಎಲ್ಲ ಹಿರಿಯರು ಇವತ್ತು ಅದನ್ನ ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಇದು ಮತ್ತಷ್ಟು ಬೆಳೀಲಿ. ನಮ್ಮ ಉನ್ನತ ಶಿಕ್ಷಣ ಇಲಾಖೆ ವ್ಯಾಪ್ತಿಗೆ ಬರ್ತಕ್ಕಂಥ ಚಿತ್ರಕಲಾ ಪರಿಷತ್ತು ಮತ್ತಷ್ಟು ಇವತ್ತು ನಾಡಿನ ಮತ್ತು ದೇಶದಾದ್ಯಂತ ಇರ್ತಕ್ಕಂಥ ಕಲಾವಿದರನ್ನ ಗುರುತಿಸಿ ಅವರಿಗೆ ಒಂದು ಒಳ್ಳೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಮತ್ತು ಆ ಕಲೆಗೆ ಉತ್ತಮವಾದಂಥ ಬೆಲೆ ಸಿಗ್ತಕ್ಕಂಥದ್ದಾಗಬೇಕು. ಯಾಕಂದ್ರೆ ಇವತ್ತಿನ ಜಾಗತಿಕ ವ್ಯವಸ್ಥೆಯಲ್ಲಿ
ಪರಿಷತ್ತಿನ ಕರ್ನಾಟಕ ಚಿತ್ರಕಲಾ ಪರಿಷತ್ತಿನ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಕಲಾಕೃತಿಯನ್ನ ಕೊಡ್ತಾ ಇದ್ದೇವೆ. ಕೃತಜ್ಞತಾ ಪೂರ್ವಕವಾಗಿ ಅವರು ಸ್ವೀಕಾರ ಮಾಡಬೇಕು ಅಂತೇಳಿ ವಿನಂತಿ.
ನಮ್ಮ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರಿಗೂ ಕೂಡ ಒಂದು ಕಲಾಕೃತಿಯನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಸ್ವೀಕಾರ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ಫುಡ್ ವಾಲಂಟಿಯರ್ಸ್ಗೆ ಅನೌನ್ಸ್ಮೆಂಟ್ ಇದೆ. ಫುಡ್ ವಾಲಂಟಿಯರ್ಸ್, ನಿಮಗೆ ಈಗಾಗಲೇ ನಿಗದಿತವಾದಂತಹ ಸ್ಟಾಲ್ ಸಂಖ್ಯೆ ಹತ್ರ ನೀವುಗಳು.
ಈ ಸೈಡ್ ಈ ಸೈಡ್
ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರಾದಂಥ ಶ್ರೀ ಸುಧಾಕರ್ ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಚಿತ್ರಕಲಾ ಪರಿಷತ್ತಿನ ಅಧ್ಯಕ್ಷರು ಆದಂಥ ಶ್ರೀ ಬಿ ಎಲ್ ಶಂಕರ್ ಅವರೇ, ಶ್ರೀ ಅಗರ್ವಾಲ್ ಅವರೇ, ಚಿತ್ರಕಲಾ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರುಗಳೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಮತ್ತು ಚಿತ್ರಸಂತೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಕಲಾವಿದ ಬಂಧುಗಳೇ, ಇತರ ಎಲ್ಲ ಸ್ನೇಹಿತರೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ನಾನು ಅತ್ಯಂತ ಸಂತೋಷದಿಂದ ಇಪ್ಪತ್ತ ಮೂರನೇ ಚಿತ್ರಸಂತೆಯನ್ನು ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಎಂಟನೇ ಬಾರಿ, ನನಗೆ ಜ್ಞಾಪಕ, ಬಿ ಎಲ್ ಶಂಕರ್ ಅವರು ಜ್ಞಾಪಕ ಮಾಡಿದ್ದಾರೆ, ಎಂಟನೇ ಬಾರಿ ಈ ಚಿತ್ರಸಂತೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ ಮುಖ್ಯಮಂತ್ರಿಯಾಗಿ.
ಎಂಟನೇ ಬಾರಿ.
ಕಲಾವಿದರನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು, ಅವರು ಬರೆದಂಥ ಚಿತ್ರಗಳನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು, ಮತ್ತು ಚಿತ್ರಗಳನ್ನು ಕೊಂಡ್ಕೊಳ್ತಕ್ಕಂಥವ್ರಿಗೆ ವೇದಿಕೆಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಕೆಲಸವನ್ನು ಚಿತ್ರಕಲಾ ಪರಿಷತ್ತು
ಅರುವತ್ತು ವರ್ಷದಿಂದ
ಸುಮಾರು ಅರುವತ್ತು ವರ್ಷಗಳಿಂದ ಮಾಡ್ಕೊ ಬರ್ತಾ ಇದೆ. ಈ ಚಿತ್ರಸಂತೆ ಪ್ರಾರಂಭ ಆಗಿ ಎರಡು ಸಾವಿರದ ಮೂರು,
ಹೌದು,
ಈಗ ಈಗ ಇಪ್ಪತ್ತ್ಮೂರನೇ ವರ್ಷದ ಚಿತ್ರಸಂತೆಯನ್ನು ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಬಿ ಎಲ್ ಶಂಕರ್ ಅವರು ಪ್ರಸ್ತಾಪ ಮಾಡದಂತೆ ಸುಮಾರು ಇಪ್ಪತ್ತೆರಡು ರಾಜ್ಯಗಳು,
ನಾಲ್ಕು ಯೂನಿಯನ್
ನಾಲ್ಕು ಕೇಂದ್ರಾಡಳಿತ ಪ್ರದೇಶಗಳು ಅವು ಈ ಚಿತ್ರಸಂತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವು.
ಪ್ರದೇಶ
ನನಗೆ ಇಂಥ ಒಂದು ವೇದಿಕೆಯನ್ನು ಚಿತ್ರಕಲಾ ಪರಿಷತ್ತು ಏರ್ಪಾಡು ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ ಅಂತೇಳಿ ಭಾ ಭಾವಿಸ್ತೇನೆ. ಯಾಕಂತಂದರೆ ಒಂದು ವೇದಿಕೆ ಬೇಕಾಗ್ತದೆ, ಎಲ್ಲ ಜನರು ಸೇರ್ತಕ್ಕಂಥ, ಕಲಾವಿದರು ಸೇರ್ತಕ್ಕಂಥ, ಕೊಂಡ್ಕೊಳ್ಳೋರು ಕೊಂಡ್ತಕ್ಕಂಥ, ಆಸಕ್ತಿ ಇರ್ತಕ್ಕಂಥ ಜನರು ಸೇರ್ತಕ್ಕಂಥ ಒಂದು ಪ್ರದೇಶವನ್ನು ಈ ಚಿತ್ರಕಲಾ ಪರಿಷತ್ನವರು ಏರ್ಪಾಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಸರ್ಕಾರದಿಂದ ಕೂಡ ಇದಕ್ಕೆ ಬೇಕಾದಂಥ ಸಹಾಯವನ್ನು ಮಾಡ್ತಾ ಬಂದಿದ್ದೇವೆ. ಇನ್ನು ಮುಂದೆನೂ ಕೂಡ ಈ ಸಹಾಯವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದರೆ ನಮ್ಮ ಕಲೆ ಇದೆಯಲ್ಲ, ಈ ಕಲೆ ಯಾವಾಗಲೂ ಒಂದು ಒಂದು ಸಂಸ್ಕೃತಿ, ರಾಜ್ಯದ ಸಂಸ್ಕೃತಿಯ ಕೈಗನ್ನಡಿ ಇದ್ದಂತೆ ಅಂತಕ್ಕಂಥ ಮಾತುಗಳನ್ನು, ಕನ್ನಡಿ ಇದ್ದಂತೆ ಅಂತಕ್ಕಂಥ ಮಾತುಗಳನ್ನು ರವಿವರ್ಮ ಅವರು ಭಾಳ ವರ್ಷಗಳ ಹಿಂದೆಯೇ ಹೇಳಿದರು.
ಪ್ರತೀಕ,
ಆ ಮಾತುಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಸೊ ಬಿ ಎಲ್ ಶಂಕರ್ ಅವರು ಕೆಲವು ಒತ್ತಾಯಗಳನ್ನು ಮಾಡಿದ್ದಾರೆ. ಆ ಒತ್ತಾಯ, ಮೊದಲನೇ ಒತ್ತಾಯ ಏನಪ್ಪ ಅಂತಂದರೆ, ಪ್ರತಿ ಜಿಲ್ಲೆನಲ್ಲೂ ಕೂಡ ಪ್ರತಿ ಜಿಲ್ಲೆನಲ್ಲೂ ಕೂಡ ಸಾಧನೆ ಮಾಡಿರ್ತಕ್ಕಂಥ ಕಲಾವಿದರಿಗೆ
ಸಲಹೆ, ಸಾಧಕರ ಮ್ಯೂಸಿಯಂ,
ಸಾಧಕರ ಮ್ಯೂಸಿಯಂ ಏರ್ಪಾಡು ಮಾಡಬೇಕು ಅಂತಕ್ಕಂಥ ಒಂದು ಸಲಹೆಯನ್ನು, ಒತ್ತಾಯವನ್ನು ಇಟ್ಟಿದ್ದಾರೆ. ಆ ಒತ್ತಾಯವನ್ನು ನಾವು ಪಾಸಿಟಿವ್ ಆಗಿ ಕನ್ಸಿಡರ್ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನೊಂದು, ಈ ಸಾರಿ
ಪರಿಸರ
ಧ್ಯೇಯ ವಾಕ್ಯ ಪರಿಸರಕ್ಕೆ ಸಮರ್ಪಣೆ ಮಾಡ್ಕೊಂಡಿರ್ತಕ್ಕಂಥದ್ದು, ಪರಿಸರಕ್ಕೆ ಸಮರ್ಪಣೆ ಮಾಡ್ಕೊಂಡಿರ್ತಕ್ಕಂಥದ್ದು. ಪರಿಸರ ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನು ರಕ್ಷಣೆ ಮಾಡ್ತದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಪರಿಸರ ರಕ್ಷಣೆ ಮಾಡಿದ್ರೆ ಪರಿಸರ ನಮ್ಮನ್ನು ರಕ್ಷಣೆ ಮಾಡ್ತದೆ. ಅದಕ್ಕೋಸ್ಕರವಾಗಿ ಪರಿಸರದ ಜ್ಞಾನ ಇರಬೇಕು, ಜೊತೆಗೆ ಪರಿಸರವನ್ನು ರಕ್ಷಣೆ ಮಾಡಬೇಕು. ಸರ್ಕಾರನೂ ಕೂಡ ಇದನ್ನು ಅನೇಕ ಪ್ರಯತ್ನಗಳನ್ನು ಕಾರ್ಯಕ್ರಮಗಳ ಮೂಲಕ ಮಾಡ್ತಾ ಇದೆ ಪರಿಸರ ರಕ್ಷಣೆ ಮಾಡಲಿಕ್ಕೆ.
ಬೆಂಗಳೂರಿನಲ್ಲಿ ಇವತ್ತು ರಾಜ್ಯದ ಅನೇಕ ರಾಜ್ಯಗಳ, ದೇಶದ ಅನೇಕ ರಾಜ್ಯಗಳ ರಾಜಧಾನಿಗಳಲ್ಲಿ ಪೊಲ್ಯೂಷನ್ ಜಾಸ್ತಿ ಆಗಿಬಿಟ್ಟಿದೆ. ಬೆಂಗಳೂರಿನಲ್ಲೂ ಕೂಡ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
ಡೆಲ್ಲಿ ಬದುಕಿಗೆ ಸಾಧ್ಯ ಇಲ್ಲ
ಅದರಿಂದ ಬದುಕಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ, ದಿಲ್ಲಿಯಲ್ಲಂತೂ ಬದುಕಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಟಿದೆ. ಅದರಿಂದ ನಾವು ಪರಿಸರವನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ಭಾಳ ಅಗತ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಇವತ್ತು ಏನು ಪರಿಸರಕ್ಕೆ ಈ ವರ್ಷದ ಚಿತ್ರಸಂತೆಯನ್ನು ಸಮರ್ಪಣೆ ಮಾಡಿದ್ದಾರೆ, ಅದು ಭಾಳ ಸೂಕ್ತವಾದಂಥ ವಿಚಾರ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಇನ್ನು ಮುಂದೆನೂ ಕೂಡ ಎಲ್ರಿಗೂ ಜನರಿಗೆಲ್ಲ ಗೊತ್ತಾಗಬೇಕು ಇದು ಭಾಳ ಮುಖ್ಯ ಅಂತದ್ದು. ಪರಿಸರ ಕಾಪಾಡ್ತಕ್ಕಂಥದ್ದು, ನಾವು ಅದನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಗತ್ಯ. ಇಂದಿನ ದಿನಗಳಲ್ಲಿ ಇದು ಅಗತ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದು
ಅರಣ್ಯೀಕರಣದ ಬಗ್ಗೆನೂ ಪರಿಸ್ಥಿತಿ
ಆಮೇಲೆ ನಾವು ಪ್ರತಿ ವರ್ಷ ಅರಣ್ಯೀಕರಣ ಮಾಡಲಿಕ್ಕೆ ಸುಮಾರು ಮೂರು ಕೋಟಿ ಐದು ಕೋಟಿ ಗಿಡಗಳನ್ನು ರಕ್ಷಣೆ ಮಾಡ್ಕಂತಂದರೆ ಯಾವುದೇ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಒಟ್ಟು ಪ್ರದೇಶದಲ್ಲಿ ಮೂವತ್ತು ಪರ್ಸೆಂಟ್ ಕಾಡಿರಬೇಕು.
ಸಸಿ ನೆಡೋದು.
ನಮ್ಮಲ್ಲಿ ಇಪ್ಪತ್ತು ಪರ್ಸೆಂಟ್ ಅಥವಾ ಇಪ್ಪತ್ತೊಂದು ಪರ್ಸೆಂಟ್ ಇರಬೇಕು ಅಂತ ಅನಿಸುತ್ತೆ.
ಹೌದು,
ಅದನ್ನು ಹೆಚ್ಚು ಮಾಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ,
ಬೆಂಗಳೂರಲ್ಲಿ ಬರೀ ಮೂರು ಪರ್ಸೆಂಟ್.
ಬೆಂಗಳೂರಿನಲ್ಲಿ ಮೂರು ಪರ್ಸೆಂಟು ಅಂತ ಬಿ ಎಲ್ ಶಂಕರ್ ಹೇಳ್ತಾರೆ. ಅದನ್ನು ವೆರಿಫೈ ಮಾಡಬೇಕು ನಾನು. ಮೂರು ಪರ್ಸೆಂಟ್ ಇದೆಯಾ, ನಾಲ್ಕು ಪರ್ಸೆಂಟ್ ಇದೆಯಾ, ಅಥವಾ ಎರಡು ಮುಕ್ಕಾಲು ಪರ್ಸೆಂಟ್ ಇದೆಯಾ?
ಮನೆಗೊಂದು ಗಿಡ.
ಹಾಂ, ಆಮೇಲೆ ಕನಿಷ್ಠ ಪಕ್ಷ ನೀವೆಲ್ಲರೂ ಕೂಡ ಗಿಡಗಳನ್ನು ನೆಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಈಗ ಸಾಲ್ಮರದ ತಿಮ್ಮಕ್ಕ
ಮುಂದೆ ಅಲ್ಲಿ.
ಸಾಲ್ಮರದ ತಿಮ್ಮಕ್ಕನವರು ಇತ್ತೀಚೆಗೆ ನಿಧನರಾಗಿದ್ದಾರೆ ಇತ್ತೀಚೆಗೆ ನಿಧನರಾಗಿದೆ. ಅವ್ರಿಗೆ ಯಾಕೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ? ದೇಶ ಅವರನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ಕಾರಣ ಯಾಕಪ್ಪ ಅಂತಂದರೆ, ಅವರು ಹೆಂಗೆ ಮಕ್ಕಳನ್ನು ಸಾಕ್ತೀವಿ ಅದೇ ರೀತಿ ಗಿಡಗಳನ್ನು ಸಾಕಿದರು, ಮರಗಳನ್ನು ಸಾಕಿದರು. ಅದಕ್ಕೋಸ್ಕರ ಅವರು ಸಾಲು ಮರದ ತಿಮ್ಮಕ್ಕ ಅಂತ ಹೇಳಿ ನಾವು ಕರೀತಾ ಇದ್ದೀವಿ. ಅವರನ್ನು ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ, ಅವ್ರನ್ನ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇವತ್ತು ಸಾಲು ಮರದ ತಿಮ್ಮಕ್ಕನಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನಾವೆಲ್ಲರೂ ಕೂಡ ತಪ್ಪದೇನೆ ಗಿಡ ಬೆಳೆಸ್ತಕ್ಕಂಥ ಕೆಲಸವನ್ನು
ಅದೇ ರೀತಿ ಸರ್, ರಾಜೇಂದ್ರ ಸಿಂಗ್ ನೀರಿನ ವಿಚಾರದಲ್ಲಿ, ತುಳಸಿ ಗೌಡ, ಉತ್ತರ ಕನ್ನಡ ತುಳಸಿ ಗೌಡ, ತೇಜಸ್ವಿ ತೇಜಸ್ವಿ ಸಲೀಂ ಅಲಿ, ಮೇಧಾ ಪಾಟ್ಕರ್,
ರಾಜೇಂದ್ರ ಸಿಂಗು, ತುಳಸಿ ಗೌಡ, ಸಲೀಂ, ಆಮೇಲೆ
ಪೂರ್ಣಚಂದ್ರ
ಮೇಧಾ ಪಾಟ್ಕರ್,
ಸಲೀಂ ಅಲಿ,
ಪೂರ್ಣಚಂದ್ರ
ಪೂರ್ಣಚ
ಪೂರ್ಣಚಂದ್ರ ತೇಜಸ್ವಿದು ಹಾಕಿದ್ವಿ.
ಪೂರ್ಣಚಂದ್ರ.
ಭಾಳ ಜನ ಇದ್ದಾರೆ. ಯಾರ್ಯಾರು ಪರಿಸರಕ್ಕೋಸ್ಕರ ರಕ್ಷಣೆ ಮಾಡಲಿಕ್ಕೋಸ್ಕರ ಮಾಡಿದ್ರು, ಕೆಲಸ ಮಾಡಿದ್ರು, ಮತ್ತು ಹೋರಾಟ ಮಾಡಿದ್ರು. ಅದು ಭಾಳ ಮುಖ್ಯ. ಅದರಿಂದ ನಿಮ್ಮಲ್ಲೆಲ್ಲರೂ ಕೂಡ ಇದಕ್ಕೆ ಭಾಳ ಖರ್ಚೇನಾಗಲ್ಲ. ಜೀವನದಲ್ಲಿ ಮನಸ್ಸು ಬ ಮನಸ್ಸು ಬರಬೇಕು ಅಷ್ಟೇ. ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರನೂ ಕೂಡ ಈ ದಿಕ್ಕಿನಲ್ಲಿ ಹೆಚ್ಚು ಆಸಕ್ತಿಯನ್ನು ವಹಿಸ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಚಿತ್ರ ಕಲಾ ಪರಿಷತ್ತು ಪ್ರತಿ ವರ್ಷ ಮಾಡ್ತಾ ಇದ್ದೀರಿ, ಮುಂದಿನೂ ಮಾಡಿ, ನಿಮಗೆ ನಾವು ಸಹಾಯಕವಾಗಿ ಇರ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಮಾತನಾಡಲಾರ್ದೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ಧನ್ಯವಾದಗಳು, ನಮಸ್ಕಾರಗಳು, ಹೊಸ ವರ್ಷದ ಶುಭಾಶಯಗಳು.